Jeet media network, ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಕಾರ್ತಿಕ ಮಾಸದಲ್ಲಿ ಈ ರೀತಿ ದೀಪದಾನ ಮಾಡಿದ್ರೆ ವರ್ಷದಲ್ಲೇ ಕೋಟಿ ಕೋಟಿ ಹಣ ಬರುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ನಾರಾಯಣಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಪವಿತ್ರ ಮಾಸವೆಂದು ಪರಿಗಣಿಸಲಾಗುವ ಕಾರ್ತಿಕ ಮಾಸವು 2025ರಲ್ಲಿ ಅಕ್ಟೋಬರ್ 23ರಂದು ಆರಂಭ ಆಗ್ತಾ ಇದೆ. ವಿಷ್ಣುವು ತನ್ನ ಯೋಗನಿದ್ರೆಯಿಂದ ಎಚ್ಚರಗೊಳ್ಳುವ ಈ ಮಾಸವು ಭಕ್ತರಿಗೆ ದೈವಿಕ ಶಕ್ತಿಗಳೊಂದಿಗೆ ಸಂಪರ್ಕ ಸಾಧಿಸಲು ಮತ್ತು ಸಕಲ ಪಾಪಗಳಿಂದ ಮುಕ್ತಿ ಪಡೆಯಲು ಒಂದು ಅತ್ಯುತ್ತಮ ಕಾಲಾವಕಾಶವನ್ನು ಒದಗಿಸುತ್ತೆ. ಜ್ಯೋತಿಷ್ಯದ ಪ್ರಕಾರ ಈ ಮಾಸವು ಸೂರ್ಯನು ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ಸಾಗುವ ಪರಿವರ್ತನಾ ಅವಧಿಯಾಗಿದ್ದು, ಧರ್ಮ, ಕರ್ಮ ಮತ್ತು ಆಧ್ಯಾತ್ಮಿಕ ಅಭ್ಯಾಸಿಗಳಿಗೆ ವಿಶೇಷ ಬಲವನ್ನ ನೀಡುತ್ತೆ. ಕಾರ್ತಿಕ ಮಾಸದಲ್ಲಿ ಸಮಯದ ಅಭಾವ, ಕೆಲಸದ ಒತ್ತಡ ಇರೋರು ಮನೆಯಲ್ಲಿ ಸ್ನಾನ ಮಾಡುವಾಗ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಈ ಮಂತ್ರ ಹೇಳಿ ಸ್ನಾನ ಮಾಡಿದ್ರೆ ಆ ನದಿಗಳಲ್ಲಿ ಸ್ನಾನ ಮಾಡಿದಷ್ಟೇ ಪುಣ್ಯ ಲಭಿಸತ್ತೆ. ಹಾಗೇನೆ ವೀಕ್ಷಕರೇ, ನೀವೀಗ ಮನೆ ಕಟ್ಟೋ ಯೋಚನೆಯಲ್ಲಿದ್ರೆ ಅಥವಾ ಕಟ್ಟಿರೋ ಮನೆಯಲ್ಲಿ ವಾಸ್ತುದೋಷ ಇದೆ ಅಂತ ನಿಮ್ಗನಿಸ್ತಾ ಇದ್ರೆ ತಡ ಮಾಡಬೇಡಿ. ಒಮ್ಮೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಕರೆಸಿ ವಾಸ್ತು ತೋರಿಸಿ ಸಲಹೆಯನ್ನ ಪಡ್ಕೊಳ್ಬಹುದು. ಸರಳ ವಾಸ್ತು ಪರಿಹಾರಗಳನ್ನ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ನಿಮ್ಮ ಮನೆ ಅಥವಾ ಕಮರ್ಷಿಯಲ್ ಸ್ಥಳಗಳಿಗೆ ಖುದ್ದಾಗಿ ಬಂದು ಭೇಟಿ ಕೊಡ್ತಾರೆ. ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಅಥವಾ ಕಮರ್ಷಿಯಲ್ ಪ್ಲೇಸ್ಗಳಿಗೆ ವಾಸ್ತು ಸಲಹೆಗೆ ಕರೆಸ್ಕೊಳ್ಳೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಪವಿತ್ರ ಸ್ನಾನದ ನಂತರ ಮನೆಯಲ್ಲಿ ಹಾಗೂ ಮನೆಯ ಸುತ್ತಲೂ ದೀಪಗಳನ್ನ ಬೆಳಗಬೇಕು. ಶಿವ ಮತ್ತು ವಿಷ್ಣುವಿನ ದೇವಾಲಯದಲ್ಲಿ ಸೂರ್ಯೋದಯ ಮತ್ತು ಸೂರ್ಯಾಸ್ತದ ವೇಳೆಗೆ ವಿಶೇಷವಾಗಿ ದೀಪ ಬೆಳಗಬೇಕು. ಈ ದೀಪವು ಹಸುವಿನ ತುಪ್ಪದಿಂದ ಬೆಳಗಿದ್ರೆ ಅತ್ಯಂತ ಶ್ರೇಷ್ಠವಾದದ್ದು. ಈ ಕ್ರಮವನ್ನ ಅನುಸರಿಸಿದ್ರೆ ಈ ಹಿಂದೆ ಮಾಡಿದ ನಮ್ಮ ಪಾಪಕರ್ಮಗಳು ನಿವಾರಣೆಯಾಗತ್ವೆ. ನಮ್ಮಲ್ಲಿರುವ ಅಜ್ಞಾನವನ್ನ ದೂರಗೊಳಿಸಿ ಜ್ಞಾನದ ದೀಪವನ್ನ ಬೆಳಗೋದು. ಕಾರ್ತಿಕ ಮಾಸದಲ್ಲಿ ಬೆಳಗುವ ದೀಪವು ನಮ್ಮ ಜೀವನದ ಸಮೃದ್ಧಿ, ಆರೋಗ್ಯ ಮತ್ತು ಸಂಪತ್ತನ್ನ ಬೆಳಗೋದು. ಭಕ್ತಿಯಿಂದ ದೇವರಿಗೆ ದೀಪವನ್ನ ಬೆಳಗಿದ್ರೆ ಆಂತರಿಕವಾಗಿ ದೈವಭಕ್ತಿ ಹುಟ್ಟುತ್ತೆ. ಜೊತೆಗೆ ನಮ್ಮ ಆಯುಷ್ಯವೂ ವೃದ್ಧಿಯಾಗುತ್ತೆ ಅನ್ನೋ ನಂಬಿಕೆ ಇದೆ.
ದೇವಾಲಯವನ್ನ ಪ್ರವೇಶಿಸುವುದಕ್ಕೂ ಮೊದಲು ಶುದ್ಧ ಮನಸ್ಕರಾಗಿ ಕೈಕಾಲುಗಳನ್ನ ತೊಳ್ಕೊಂಡು ಶುದ್ಧಾಚಮನ ಮಾಡಿ ಮನಸ್ಸಿನಲ್ಲಿಯೇ ಶಿವನನ್ನ ಸ್ಮರಿಸಿ ದೂರದಿಂದ ಗೋಪುರ ಮತ್ತು ಅಕ್ಕಪಕ್ಕದಲ್ಲಿರುವ ನಂದಿ ಹಾಗೂ ಶಿವಗಣವನ್ನ ವೀಕ್ಷಿಸಿ ದೇವಾಲಯವನ್ನ ಪ್ರವೇಶಿಸಬೇಕು. ದೇವಾಲಯ ಪ್ರವೇಶಿಸಿದ ಮೇಲೆ ಮೊದಲು ಗಣಪತಿ, ನಂದಿ ಭೃಂಗಿಯರನ್ನ ದರ್ಶಿಸಿ ಜಗನ್ಮಾತೆಯಾದ ಪಾರ್ವತಿಯ ದರ್ಶನದ ನಂತರ ಶಿವನನ್ನ ನಂದಿಯ ಶೃಂಗದ ಮಧ್ಯದಿಂದ ವೀಕ್ಷಿಸಬೇಕು. ಶಿವದೇವಾಲಯದಲ್ಲಿ ನಂದಿ ಮತ್ತು ಲಿಂಗದ ನಡುವೆ ಓಡಾಡಬಾರದು. ಶಿವದೇವಾಲಯಕ್ಕೆ ಹೋಗುವಾಗ ಪವಿತ್ರವಾದ ಭಸ್ಮ, ಬಿಲ್ವಪತ್ರೆ, ಪಂಚಾಮೃತದ ಸಾಮಾನುಗಳು, ವಸ್ತ್ರ ಇತ್ಯಾದಿ ಪೂಜಾದ್ರವ್ಯಗಳನ್ನು ತಗೊಂಡು ಹೋಗಬೇಕು. ಶಿವಭಕ್ತರು ಸಂಪ್ರದಾಯದ ಪ್ರಕಾರ ವಿಭೂತಿ, ಗಂಧ ಇತ್ಯಾದಿಗಳನ್ನ ಯಾವಾಗಲೂ ಧರಿಸಬೇಕು. ಪ್ರತಿನಿತ್ಯವೂ ಶುದ್ಧ ಮನಸ್ಕರಾಗಿ ಪರಮೇಶ್ವರನನ್ನ ಕೆಲವು ನಿಮಿಷಗಳಾದ್ರೂ ಜಪಿಸಬೇಕು. ದೇವಸ್ಥಾನದ ಕಾರ್ಯದಲ್ಲಿ ನಿರತರಾಗಿರುವಾಗ ನಿಷ್ಠೆಯಿಂದ ಕಾರ್ಯವನ್ನ ನಿರ್ವಹಿಸಬೇಕು. ದೇವಸ್ಥಾನಕ್ಕೆ ಹೋಗುವಾಗ ಶುಭ್ರ ವಸ್ತ್ರಗಳನ್ನ ಧರಿಸಬೇಕು. ಗೃಹಸ್ಥರು ಕಚ್ಚೆ ಪಂಚೆಯನ್ನ, ಸ್ತ್ರೀಯರು ಸೀರೆಯನ್ನ ಧರಿಸಿ ದೈವಿಕ ಕಾರ್ಯಗಳನ್ನ ಮಾಡಬೇಕು. ಆಡಂಬರದ ಮತ್ತು ಅನಾವಶ್ಯಕ ಖರ್ಚುಗಳನ್ನ ಮಾಡಬಾರದು. ಮಿತವ್ಯಯಿಸಿದ ಹಣವನ್ನ ಪರಮೇಶ್ವರನ ಕೈಂಕರ್ಯಕ್ಕೆ ವಿನಿಯೋಗಿಸಬೇಕು. ಊಟ ಅಥವಾ ತಿಂಡಿಯನ್ನ ತಿನ್ನುವ ಮುಂಚೆ ದೇವರ ಧ್ಯಾನ ಮಾಡಿ ಭೋಜನ ಮಾಡಬೇಕು. ನಿದ್ರಿಸೋದಕ್ಕೆ ಮೊದಲು ಮತ್ತು ಎಚ್ಚರಗೊಂಡ ನಂತರ ಶಿವನಾಮ ಸ್ಮರಣೆಯನ್ನ ಮಾಡಬೇಕು. ಈ ಮಾಸದ ಪ್ರತಿ ಸೋಮವಾರದಂದು ಶಿವನಿಗೆ ವಿಶೇಷ ಪೂಜೆ ಮತ್ತು ದೀಪಾರಾಧನೆ ಮಾಡೋದು ಜಾತಕದಲ್ಲಿರುವ ಚಂದ್ರ ಮತ್ತು ಶಿವನ ಅಂಶಗಳನ್ನ ಬಲಪಡಿಸಿ ಮನಃಶಾಂತಿ ಮತ್ತು ಆರೋಗ್ಯವನ್ನ ತರುತ್ತೆ. ಗೋಧಿ ಹಿಟ್ಟನ್ನ ತಗೊಂಡು ಅದರಲ್ಲಿ ಸ್ವಲ್ಪ ತುರಿದ ಬೆಲ್ಲವನ್ನ ಹಾಕಿ ಹಸುವಿನ ಹಾಲನ್ನ ಸೇರಿಸಿ ಮತ್ತು ಹಿಟ್ಟಿನ ದೀಪವನ್ನ ತಯಾರಿಸಿ. ಅದರ ನಂತರ ಹತ್ತಿಯ ಬತ್ತಿಯನ್ನ ಆ ದೀಪದಲ್ಲಿ ಇಡಬೇಕು. ಹೀಗೆ ತಯಾರಿಸಿದ ಬತ್ತಿಯನ್ನ ಹಿಟ್ಟಿನ ದೀಪದಲ್ಲಿ ಹಾಕಿ ಹಸುವಿನ ತುಪ್ಪದಿಂದ ಹಚ್ಚಬೇಕು. ಶಿವನ ದೇವಸ್ಥಾನ ಅಥವಾ ವಿಷ್ಣು ದೇವಸ್ಥಾನದ ಆವರಣ, ನದಿ ದಂಡೆ, ತುಳಸಿ ಕಟ್ಟೆ, ಆಲದ ಮರ ಅಥವಾ ಮನೆಯಲ್ಲಿ ಎಲ್ಲಿಯಾದರೂ ಹೀಗೆ ದೀಪಗಳನ್ನು ಹಚ್ಚಬಹುದು ಅಂತಾರೆ ಮಾಚಿರಾಜು. ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚಿ ದಾನ ಮಾಡಿದ್ರೆ ಸಣ್ಣ ಪುಟ್ಟ ಪಾಪಗಳು ನಿವಾರಣೆಯಾಗುತ್ತವೆ ಅಂತ ಹೇಳಲಾಗುತ್ತೆ. 10 ದೀಪಗಳನ್ನ ಹಚ್ಚಿ ದಾನ ಮಾಡಿದ್ರೆ ಮಹಾಪಾಪಗಳು ದೂರವಾಗುತ್ತವೆ. 100 ದೀಪಗಳನ್ನ ಹಚ್ಚಿ ದಾನ ಮಾಡಿದ್ರೆ ಶಿವಲೋಕ ಪ್ರಾಪ್ತಿಯಾಗತ್ತೆ. ಅಷ್ಟೇ ಅಲ್ಲ, 100ಕ್ಕೂ ಹೆಚ್ಚು ದೀಪಗಳನ್ನ ಹಚ್ಚಿದ್ರೆ ಮೋಕ್ಷ ಪ್ರಾಪ್ತಿಯಾಗತ್ತೆ. ಕಾರ್ತಿಕ ಮಾಸದಲ್ಲಿ ಬತ್ತಿ ಹಚ್ಚಿ ದಾನ ಮಾಡಿದ್ರೆ ಸಕಲ ಪಾಪಗಳು ನಿವಾರಣೆಯಾಗುತ್ತವೆ ಅಂತ ಹೇಳಲಾಗುತ್ತೆ. 4 ಬತ್ತಿಯ ದೀಪವನ್ನ ಹಚ್ಚಿ ದಾನ ಮಾಡಿದ್ರೆ ರಾಜಯೋಗ ಪ್ರಾಪ್ತಿಯಾಗುತ್ತೆ. 10 ಬತ್ತಿಯ ದೀಪವನ್ನ ಹಚ್ಚಿ ದಾನ ಮಾಡಿದ್ರೆ ನಿಮಗೆ ಒಳ್ಳೆಯ ಶುಭ ಫಲ ದೊರೆಯುತ್ತೆ. ವೃತ್ತಿಯಲ್ಲಿ ಉನ್ನತ ಸ್ಥಾನಕ್ಕೆ ಏರ್ತೀರಿ.
ವೀಕ್ಷಕರೇ, ನೋಡಿದ್ರಲ್ವಾ? ಕಾರ್ತಿಕ ಮಾಸದಲ್ಲಿ ಈ ರೀತಿ ದೀಪದಾನ ಮಾಡಿದ್ರೆ ವರ್ಷದಲ್ಲೇ ಕೋಟಿ ಕೋಟಿ ಹಣ ಬರುತ್ತೆ ಅನ್ನೋ ಮಾಹಿತಿನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEETH MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEETH MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEETH MEDIA NETWORK ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
JEETH MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ.